Bharat Mata ki
ಕೈಕನಾಯಕಂ ವಿನಾಶಿತ.
ಯೋಧ ನಮನ ನಿಮ್ಮ ಒಂದು ಟೀಮ್ ಏನಿದೆ, ತುಂಬ ಒಳ್ಳೆಯ ಕಾರ್ಯಕ್ರಮವನ್ನು ಯುವಕರಲ್ಲಿ ದೇಶಭಕ್ತಿಯನ್ನು ಪುನಃಸ್ಥಾಪನೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀರಾ.
ನೀರು ಕುಡ್ಕೊಂಡು ಕರುನಾಡಿಂದ ಬಂದಿರೋ ಯೋಧರು ಸರ್ ನಾವು.
Bharat Mata ki.
ನಮಸ್ಕಾರ. ಇವತ್ತು Vishwa Bharathi ನಿಮಗಾಗಿ ಒಂದು ಒಳ್ಳೆ ಸುದ್ದಿ ತಂದಿದೆ. ಅದೇನ್ ಗೊತ್ತಾ? ಇವತ್ತು ಕಾರ್ಗಿಲ್ ವಿಜಯ್ ದಿವಸ್. ವಿಜಯ್ ದಿವಸ್ ಪ್ರಯುಕ್ತ ಯಲಹಂಕದಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ನಡೀತು. TeamYodha ವತಿಯಿಂದ ನಡೆದಂತಹ ಕಾರ್ಯಕ್ರಮದಲ್ಲಿ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಗಣ್ಯರನ್ನ ಕರೆಸಲಾಯಿತು. ಹಾಗೇನೆ ಕಾರ್ಗಿಲ್ ಯುದ್ಧದಲ್ಲಿ ಭಾಗಿಯಾಗಿರ್ತಕ್ಕಂಥ ವಿಂಗ್ ಕಮಾಂಡರ್, ಕ್ಯಾಪ್ಟನ್ ಮತ್ತು ಸೇನೆಯಲ್ಲಿ ವಿವಿಧ ಸ್ಥಳಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ ಸಾಧಕರನ್ನು ಕರೆಸಿ, ಉತ್ತಮ ಭಾಷಣಕಾರರನ್ನು ಕರೆಸಿ ಅವರನ್ನ ಮಾತನಾಡಿಸಿ ಜನರಿಗೆ ಸ್ಫೂರ್ತಿಯನ್ನು ತುಂಬಲಾಯಿತು.
ಯೋಧ ನಮನ ನಿಮ್ಮ ಒಂದು ಟೀಮ್ ಏನಿದೆ, ತುಂಬ ಒಳ್ಳೆಯ ಕಾರ್ಯಕ್ರಮವನ್ನು ಯುವಕರಲ್ಲಿ ದೇಶಭಕ್ತಿಯನ್ನು ಪುನಃಸ್ಥಾಪನೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀರಾ. ನಿಜವಾಗಿ ಇದು ಶ್ಲಾಘನೀಯ ಕೆಲಸ. ಮತ್ತು ಈ ದೇಶ, ಸಂಸ್ಕೃತಿ, ಸಂಸ್ಕಾರ, ಇದ್ರದ್ದು ಕಲೆ, ಸಾಹಿತ್ಯ, ಸಂಗೀತ ಎಲ್ಲದೂ ನೋಡ್ಲಿಕ್ಕೆ ಸಿಕ್ತು ನಮಗೆ. ಅದ್ರ ಜೊತೆಗೆ ಯೋಧರಿಗೆ ಒಂದು ನಮನ ಮತ್ತು ದೇಶ ಪ್ರೇಮವನ್ನು ಹಂಚುವಂಥ, ಬೆಳೆಸುವಂಥ ಕೆಲಸ ಮಾಡ್ತಾ ಇದ್ದೀರಿ. ನಿಜವಾಗಿಯೂ ಆದಷ್ಟು ಹೆಚ್ಚು ಯೋಧ ನಮನದ ಶಾಖೆಗಳು ನಮ್ಮ ಬೆಂಗಳೂರಿನಲ್ಲಿ ಮತ್ತು ಕರ್ನಾಟಕದಲ್ಲಿ ಹಬ್ಬಲಿ ಅಂತ ಹರಸಿ ನನ್ನ ಮಾತು ಮುಗಿಸ್ತೇನೆ.
ಸ್ಥಳೀಯ ಮಕ್ಕಳು ಅಂದ್ರೆ ಯಲಹಂಕ ಮಕ್ಕಳು ಮಾಡಿರ್ತಕ್ಕಂತಹ ಭರತನಾಟ್ಯ, ದೇಶಭಕ್ತಿ, ಕೊಳಲು ವಾದನ, ಹಾಗೇನೆ ಶಿವನನ್ನ, ಗಣೇಶನನ್ನ, ದೇಶಭಕ್ತಿಯನ್ನ ಪ್ರತಿಬಿಂಬಿಸ್ತಕ್ಕಂತಹ, ತೋರಿಸ್ತಕ್ಕಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ತುಂಬಾನೇ ಖುಷಿ ಕೊಟ್ಟವು, ಜನರನ್ನ ರಂಜಿಸಿದ್ವು. ಹಾಗೇನೆ ಸಮಾಜದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರನ್ನ ಕರೆಸಿ, ಅವರನ್ನ ಗುರುತಿಸಿ, ಅವರನ್ನ ಸನ್ಮಾನ ಮಾಡಿದ್ದು ಅರ್ಥಪೂರ್ಣವಾಗಿತ್ತು.
ತುಂಬ ಅದ್ಭುತವಾಗಿತ್ತು. ನಾನು ಈ ಥರ ಒಂದು ಕಾರ್ಯಕ್ರಮ ಈ ಲೆವೆಲ್ನಲ್ಲಿ ನಡೆಯುತ್ತೆ ಅಂತ ನಾನು ಊಹಿಸ್ಕೊಂಡು ಇರಲಿಲ್ಲ. ಹಾಗಾಗಿ ನಾನು ತುಂಬ ನಾನು ನನ್ನ ಕಡೆಯಿಂದ ಏನು ಸಾಧ್ಯವಾಗುತ್ತೋ ನಾನು ಈ TeamYodha ನಮನಕ್ಕೆ ನನ್ನ ಟೈಮ್ ಮತ್ತು ಎನರ್ಜಿಯನ್ನು ನೀಡೋಕ್ಕೆ ತಯಾರಾಗಿದ್ದೀನಿ.
ಈ ಥರದ ಕಾರ್ಯಕ್ರಮಗಳು ಅವ್ರು ಹೇಳಿದಂತೆ ಎಲ್ಲ ಕಡೆ ವಿಸ್ತರಣೆ ಆಗಬೇಕು. ಯಲಹಂಕ ಒಂದು ಏರಿಯಾ ಮಾತ್ರ, ಈ ಥರ ಬೆಂಗಳೂರು ತುಂಬ ಏರಿಯಾಗಳಿದ್ದಾವೆ, ಅಲ್ಲೆಲ್ಲ ಈ ಥರದ ಕಾರ್ಯಕ್ರಮಗಳಾಗಬೇಕು. ಆಗ ಮಾತ್ರ ಜನರಿಗೆ ಜಾಗೃತಿ ಆಗೋದಕ್ಕೆ ಸಾಧ್ಯ ಅಂತ ಸರ್ ಹೇಳಿದ್ರು. ಅದನ್ನು ಎಲ್ಲ ಕಡೆ ಯೋಧನಮನ ಶಾಖೆಗಳಾಗಲಿ ಅಂತ. ಅದಕ್ಕೆ ನಾವು ಏನೇನು ನಮ್ಮ ಕಡೆಯಿಂದ ಇಷ್ಟು ದಿನದ ಅನುಭವವನ್ನು ನಾವು ಧಾರೆ ಎರೆಯೋದಕ್ಕೆ ನಾನು ಸಿದ್ಧನಿದ್ದೀನಿ.
ಯಲಹಂಕದಲ್ಲಿ 4 ಯುವಕರನ್ನ ಇಟ್ಕೊಂಡು TeamYodha ನಮನ ಸ್ಟಾರ್ಟ್ ಮಾಡಿದ್ದು. ಕಾರ್ಯಕ್ರಮನ ಸಕ್ಸಸ್ ಮಾಡಬೇಕಂತ ಪ್ರತಿ ಕ್ಷಣ ಯೋಚನೆ ಮಾಡಿ ಇಲ್ಲಿರೋರಿಗೆ ಎಲ್ರಿಗೋಸ್ಕರ ಈ ದೇಶಭಕ್ತಿ ಇನ್ನೂ ಬೆಳೆಸೋಣ. ಇನ್ನೂ ಯುವಕರು ಎಷ್ಟೋ ಜನ ಇದ್ದಾರೆ, ಅಗ್ನಿವೀರರಾಗಲಿ, ಇಲ್ಲೆಲ್ಲರೂ ಸುಮಾರು ಜನ ನಾನು ನೋಡಿದ್ದೀನಿ, ಬೇರೆ ಊರಿಂದ ಬಂದು ಬದುಕ್ತಾ ಇರೋ ಒಂದು ಏರಿಯಾ ಇದು. ನೀವು ಹೇಳ್ದಂಗೆ ಆಂಧ್ರದಿಂದ ಬಂದು ಬದುಕ್ತಾ ಇರೋದು. ಎಲ್ಲರೂ ಕೂಡ ಅವರು ಒಂದು ಟೈಮಲ್ಲಿ ಓದಿರಲಿಲ್ಲ, ಈಗ ಎಲ್ಲರ ಮಕ್ಕಳನ್ನ ಇಂಜಿನಿಯರ್ಗಳು ಮಾಡಿದ್ದಾರೆ. ಬಟ್ ಆದರೆ ಇಲ್ಲಿ ಯಾರೂ ಕೂಡ ಯೋಧರು ಮಾಡೋಕ್ಕೆ ಹೋಗಲಿಲ್ಲ. ಬಟ್ ನನ್ನ ಒಂದು ಗುರಿ ಏನಿದೆ, ಈ ಭಾಗದಲ್ಲಿ ಎಲ್ಲ ಮನೆಯಲ್ಲೂ ಒಬ್ಬ ಯೋಧ ಆಗಬೇಕು, ಪ್ರತಿಯೊಬ್ಬರಿಗೂ ಒಂದು ದಾರಿ ಆಗಬೇಕು, ಅದು TeamYodha ನಮನದಿಂದ ಒಂದು ಮೋಟಿವೇಟ್ ಆಗಬೇಕಂತ ನಾನು ನಿರ್ಧಾರ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನನ್ನ ಸಮಯವನ್ನು TeamYodha ನಮನಕ್ಕೋಸ್ಕರ ದಿನಕ್ಕೆ ಏನಿಲ್ಲ ಅಂತಂದರೂ ಒಂದು 4 ಅಲ್ಲ ಒಂದು 5 ಅವರ್ 6 ಅವರ್ ಬೇಕಾದ್ರೂ ಕೊಡ್ತಾಯಿದ್ದೀನಿ.
ಬೆಂಗಳೂರನ್ನ ಮಲ್ಟಿ ಕಲ್ಚರಲ್ ಸಿಟಿ ಅಂತಾರೆ, ಗಾರ್ಡನ್ ಸಿಟಿ ಅಂತಾರೆ, ಸಿಲಿಕಾನ್ ಸಿಟಿ ಅಂತಾರೆ. ಇಡೀ ಪ್ರಪಂಚನೇ ಭಾರತದಲ್ಲಿದ್ದರೆ ಇಡೀ ಭಾರತ ಬೆಂಗಳೂರಲ್ಲಿದೆ, ಇಡೀ ಬೆಂಗಳೂರು ಇಲ್ಲಿದೆ ಅಂತಂದರೆ ತಪ್ಪಾಗಲ್ಲ. ಯಲಹಂಕ ಸಮ್ಮಿಶ್ರ ಸಂಸ್ಕೃತಿಗಳ ಸಮ್ಮಿಲನದ ಕೊಂಡಿ. ಇಲ್ಲಿ ದೇಶ ನಮನ ಏನೋ ಸೈನಿಕರನ್ನ ಸ್ಮರಿಸ್ಕೊಳ್ತಾ ಕಾರ್ಗಿಲ್ ವಿಜಯ್ ದಿವಸ್ನ ನಮನನ ಯೋಧ ನಮನ ಮಾಡ್ತಾ ಇರೋದು ತುಂಬ ಒಳ್ಳೆಯ ಕೆಲಸ. ಕಳೆದ 3-4 ವರ್ಷಗಳಿಂದ ಯಶಸ್ವಿಯಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ದೇಶಭಕ್ತಿಯ ಕಿಚ್ಚನ್ನು ಹಚ್ತಾ ಇದ್ದಾರೆ. ಈ ಕಿಚ್ಚು ಬೃಹದಾಕಾರವಾಗಲಿ, ದೇಶಭಕ್ತಿಯ ಹೆಮ್ಮರ ದೊಡ್ಡದಾಗಲಿ ಅಂತಕ್ಕಂಥ ಆಶಯ ನಮ್ಮದು ಸಹ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.
भारत माता की जय, भारत माता की जय। TeamYodha ನಮನ ಕಿ ಜೈ, TeamYodha ನಮನ ಕಿ.